kannada jyoti ರಥಯಾತ್ರೆಗೆ ಚಿಂತಾಮಣಿಯಲ್ಲಿ ಭವ್ಯ ಸ್ವಾಗತ. ಚಿಂತಾಮಣಿಯಲ್ಲಿ ಅಧಿಕಾರಿಗಳು, ಕನ್ನಡಾಭಿಮಾನಿಗಳಿಂದ ರಥದ ಮೆರವಣಿಗೆ. ರಾಜ್ಯಕ್ಕೆ ಕರ್ನಾಟಕ ಎಂಬ ನಾಮಕರಣವಾಗಿ ಐವತ್ತು ವರ್ಷ ತುಂಬಿದ ನಿಮಿತ್ತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹೊರಡಿಸಿರುವ ಕರ್ನಾಟಕ ಸಂಭ್ರಮ ಐವತ್ತರ ಜ್ಯೋತಿ ರಥಯಾತ್ರೆಗೆ ಚಿಂತಾಮಣಿಯಲ್ಲಿ ತಾಲೂಕು ಆಡಳಿತ, ಕನ್ನಡ ಸಂಘ ಸಂಸ್ಥೆಗಳು, ಸಾಹಿತ್ಯ ಪರಿಷತ್ತು ವತಿಯಿಂದ ಅದ್ದೂರಿ ಸ್ವಾಗತ ನೀಡಲಾಯಿತು. ಶಾಲಾ ಕಾಲೇಜು ಮಕ್ಕಳು, ಕನ್ನಡಾಭಿಮಾನಿಗಳು ರಸ್ತೆಯ ಇಕ್ಕೆಲಗಳಲ್ಲಿ ನಿಂತು kannada jyoti ರಥಯಾತ್ರೆಯನ್ನು ಸ್ವಾಗತಿಸಿದರು. ಚಿಂತಾಮಣಿ ತಾಲೂಕಿನ ಕೈವಾರಕ್ಕೆ ಬಂದ ರಥ ಕೈವಾರ ಮೂಲಕ ಪೆರಮಾಚನಹಳ್ಳಿ, ಚಿನ್ನಸಂದ್ರ ಹಾಗೂ ಚಿಂತಾಮಣಿ ನಗರಕ್ಕೆ ಸಾಗಿದ ರಥಯಾತ್ರೆಯಲ್ಲಿ ಶಾಲಾ ವಿದ್ಯಾರ್ಥಿಗಳು ಕನ್ನಡ ಪರ ಘೋಷಣೆ ಕೂಗುತ್ತಾ ಸಾಗಿದರು. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಮಾತನಾಡಿ, ರಾಜ್ಯಕ್ಕೆ ಕರ್ನಾಟಕ ಎಂದು ಹೆಸರಾಗಿ ಐವತ್ತು ವರ್ಷ ಸಂದಿದೆ. ಆದ ಕಾರಣ ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ kannada jyoti ರಥಯಾತ್ರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗಾಗಲೇ ಚಾಲನೆ ನೀಡಿದ್ದರು. ಕರ್ನಾಟಕ ಐವತ್ತು ಸುವರ್ಣ ಸಂಭ್ರಮದ ಈ kannada jyoti ರಥಯಾತ್ರೆಯು ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಸಂಚರಿಸಿ ಚಿಂತಾಮಣಿಗೆ ಬಂದಿದೆ. ನೃತ್ಯ ಕಲಾವಿದರ ಒಕ್ಕೂಟದಿಂದ ಪ್ರಸಿದ್ಧ ಕನ್ನಡ ಹಾಡುಗಳಿಗೆ ಕಲಾವಿದರು ಹೆಜ್ಜೆ ಹಾಕಿದರು. ರಥಯಾತ್ರೆಯ ಮುಂಭಾಗದಲ್ಲಿ ಸಂಗೀತದೊಂದಿಗೆ ನೃತ್ಯ ಮಾಡಿ ಸಾರ್ವಜನಿಕರ ಗಮನ ಸೆಳೆದರು. ಜ್ಯೋತಿ ರಥಯಾತ್ರೆಯು ನಗರದ ಬೀದಿಗಳಲ್ಲಿ ಸಂಚರಿಸಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಪೌರಾಯುಕ್ತರಾದ ಚಲಪತಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರದ ವತಿಯಿಂದ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಕರ್ನಾಟಕ ಅಂತ ಮರುನಾಮಕರಣ ಮಾಡಿ ಐವತ್ತು ವಸಂತಗಳು ಕಳೆದಿರೋದ್ರಿಂದ ಹೆಸರಾಯಿತು ಕರ್ನಾಟಕ, ಹೆಸರಾಗಲಿ ಕನ್ನಡ ಅಂತ ಹೇಳ್ಬಿಟ್ಟು ಒಂದು ಆ, ಒಂದು ಜ- ಏನು ಸ್ಲೋಗನ್ ಜೊತೆಗೆ ಇವತ್ತು ಕರ್ನಾಟಕ ಕನ್ನಡದ ರಥವನ್ನ ಶಿಡ್ಲಘಟ್ಟ ತಾಲೂಕಿನಿಂದ ನಾವು ಇವತ್ತು ಕೈವಾರಕ್ಕೆ ಬೈ ಬರ್ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿಂದ ಕೈವಾರದಿಂದ ಚಿಂತಾಮಣಿಗೆ ಹೋಗಿ ಚಿಂತಾಮಣಿಯಲ್ಲಿ ಬೀದಿ ಬೀದಿಯಲ್ಲಿ ಇದನ್ನು ಮೆರವಣಿಗೆ ಮಾಡಿ ಆ, ಇದನ್ನು ಗೌರವಪೂರ್ವಕವಾಗಿ ಮತ್ತೆ ನಾವು ಕೋಲಾರ ಜಿಲ್ಲೆಗೆ ಸಮರ್ಪಣೆ ಮಾಡ್ತೀವಿ. ಈಗ ನಮ್ಮ ಇವ್ರು ಏನಾದ್ರು ಮಾತಾಡ್ತಾರೆ.
ವಿದ್ಯಾರ್ಥಿಗಳು, ಟೀಚರ್ಸು, ಹೆಣ್ಣು ಮಕ್ಕಳ ಸಂಘಗಳವರು ಎಲ್ಲರೂ ಸೇರಿ ಆ, ನಿಮ್ಗೆ ತಾಲೂಕು ಮತ್ತು ಜಿಲ್ಲಾಡಳಿತದ ಪರವಾಗಿ ಇಲ್ಲಿ ಸೇರಿರುವಂತ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ್ರು, ಇದು ಯಾಕೆಂದ್ರೆ ಸಂಭ್ರಮ ಅಂತ ಹೇಳಿ. ಕನ್ನಡ ಕನ್- ಕನ್ನಡ ನಾಡು ಇವತ್ತು ತುಂಬಾ ಮುಂಚೂಣಿಗೆ ಬಂದಿದೆ ಇಡೀ ಪ್ರಪಂಚದಲ್ಲಿ, ಭಾರತದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಹೀಗಾಗಿ ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಏಕೀಕರಣ ಮಾಡಿರುವಂತಹ ಮಹಾನ್ ವ್ಯಕ್ತಿಗಳ ಶ್ರಮ ಕಾರಣ ಆಗಿರುತ್ತೆ. ಅದಕ್ಕೂ ಮುಂಚೆ ಸ್ವಾತಂತ್ರ್ಯ ತಂದು ಕೊಟ್ಟಂತವರ ಶ್ರಮ ಕಾರಣ ಆಗಿರುತ್ತೆ. ಅದ್ರ ಜೊತೆಲಿ ಯಾರು ಕವಿಗಳು, ಲೇಖಕರು, ಹಣ ಇದು. ಅದಕ್ಕೆ ಹೆಚ್ಚು ನಮ್ಗೆ ಶಾಲಾ ಕಾಲೇಜಿನ ಮಕ್ಕಳು, ಟೀಚರ್ಸು ಪಾಲ್ಗೊಳ್ಬೇಕು ಅನ್ನೋ ಆಸೆ ಇದೆ. ಬಂದಿದ್ದಾರೆ ಶ್ರೀಮತಿ ಉಮಾದೇವಿ ಮೇಡಮ್ ಅವರು, ಬಿ ಅವರು, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿ ಅವರು. ತುಂಬಾ ಶ್ರಮ ಹಾಕಿ ನಿನ್ನೆಯಿಂದ ನಗರದಲ್ಲಿ ಮತ್ತು ಗ್ರಾಮೀಣ ಎರಡೂ ಭಾಗದಲ್ಲಿ ಮಕ್ಕಳನ್ನ ಕರೆಸಿ ಅವರ ಕಡೆಯಿಂದ ಕಾರ್ಯಕ್ರಮ ಕೊಡಿಸಿ ಒಂದೊಳ್ಳೆ ಮೋಟಿವೇಶನ್ ಬರುವಂತದ್ದಾಗಿದೆ. ದಯಮಾಡಿ ನೀವು ಕನ್ನಡ ಸಂಘದವರು ಮುಂದೆನೂ ಕೂಡ ನಿಮ್ಮ ಹೋರಾಟದ ಜನ ಒಂಚೂರು ಸಾಂಸ್ಕೃತಿಕವಾಗಿರಿ, ನಮ್ಮನ್ನು ನಿಮ್ ಜೊತೆ ಸೇರಿಸ್ಕೊಡಿ ಅಥವಾ ಕರೀರಿ. ನಾವು ಸಾಹಿತ್ಯ ಪರಿಷತ್ನವ್ರು ನಿಮ್ ಜೊತೆ ಇರ್ತೇವೆ. ತಾಲೂಕು ಆಡಳಿತ ಕಣ್ ಕಂಕಣ ತೊಟ್ಟು ನಿಂತಿದೆ. ಯಾ ನಮ್ಗೆ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಸಮಸ್ಯೆ ಆಗಿಲ್ಲ. ಏನ್ ಎಂಟರಿಂಗ್ ಆಯ್ತು, ಒಂದರಿಂದ ಒಂದು ತಾಲೂಕಿಗೆ ಹೆಚ್ಚಾಗಿದೆ ಹೊರತು ಕಡಿಮೆ ಆಗಿಲ್ಲ. ಇದೇ ರೀತಿ ಒಂದು ಆ, ಸಕಾರಾತ್ಮಕವಾದ ಮನಸ್ಸುಗಳು ಕನ್ನಡಿಗರಲ್ಲಿ ಬೆಳೀಲಿ. ನಾವು ಇದಕ್ಕೆ ಜಾತಿ, ಧರ್ಮ, ರಾಜಕೀಯ ಪಕ್ಷ ಏನಿಲ್ಲ. ಕನ್ನಡಿಗರು ಅಂದ್ರೆ ಕನ್ನಡಿಗರು ವಿಶ್ವಮಾನವರು ಅಂತ ಹೇಳಿ ಕುವೆಂಪು ಹೇಳಿದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ ವಿಶ್ವಮಾನವ ಪರಿಕಲ್ಪನೆಯನ್ನ ಕಲ್ತುಕೊಂಡು ನಮ್ಮ ನಮ್ಮ ಮಧ್ಯೆ ಇರುವಂತಹ ವಿಚಾರಗಳನ್ನ ಆರೋಗ್ಯಕರವಾದ ಚರ್ಚೆಯಿಂದ ಬಗೆಹರಿಸಿಕೊಂಡು ನಾಡು ನುಡಿಯನ್ನ ಕಟ್ಟಿದ್ರೆ ನಾವು ಉಳಿತೇವೆ. ನಾಡು ನುಡಿ ಬರಲ್ದೇ ಇದ್ರೆ ನಾವು ದಿಕ್ಕಾಪಾಲಾಗ್ತೇವೆ. ಹಾಗಾಗೋದು ಬೇಡ. ಅನೇಕ ಜನರಿಗೆ ಕನ್ನಡ ಇವತ್ತು ತಾಯಿ ಮನೆ ಆಗಿದೆ. ನಾವು ಅವ್ರನ್ನ ನೂಕಕ್ ಆಗೋದಿಲ್ಲ. ಆದ್ರೆ ನಮ್ಮ ಕನ್ನಡಿಗರು ಕೂಡ ಬೆಳಿಬೇಕು, ಉದ್ಯೋಗ ತಗೊಳ್ಬೇಕು, ನಮ್ಮ ಯುವಕರು ಹೆಚ್ಚು ಬೆಳಿಬೇಕು ಅಂತ ಅವಕಾಶಕ್ಕೆ ಒಂದು ದ್ಯೋತಕವಾಗಿ ಪ್ರೇರಣೆ ಸಿಗ್ಲಿ ಅಂತ ಹೇಳಿ ಸರ್ಕಾರ ಮಾಡಿದೆ. ದೇವರಾಜ ಅರಸು ಅವರು ಎಪ್ಪತ್ಮೂರನೇ ಇಸ್ವಿಲಿ ಕರ್ನಾಟಕ ನಾಮಕರಣ ಮಾಡಿದ್ರು. ಮೈಸೂರು ಅರಸರು ಒಳ್ಳೆ ಆಡಳಿತ ಕೊಟ್ಟರು ಕೂಡ ಪ್ರಜಾಪ್ರಭುತ್ವಕ್ಕೋಸ್ಕರ ಅದು ಬಿಟ್ಟುಕೊಟ್ರು. ಹೀಗಾಗಿ ಇವತ್ತು ಕನ್ನಡಿಗರು ತುಂಬಾ ನಮಗೆ ಗೌರವ ಇದೆ. ದೆಹಲಿಯಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಹೆಚ್ಚು ಜನ ಕನ್ನಡಿಗರಿಗೆ ಗೌರವ ಇದೆ. ಅದು ಚಿರಕಾಲ ಉಳಿಲಿ, ಬೆಳಿಲಿ ಅಂತಹ ಸಂಭ್ರಮದಲ್ಲಿ ನಾವು ಸಂಭ್ರಮಿಸಿದ್ದೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಇಲ್ಲಿರುವಂತಹ ಎಲ್ಲ ಆಡಳಿತದ ಅಧಿಕಾರಿಗಳು ತಮ್ಮೆಲ್ಲರಿಗೆ ನಾನು ನಮಸ್ಕಾರ.